ಹರವೆ ಸೊಪ್ಪು ಕಟ್ ಕ್ಲೀನ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದೆ. ತೆಂಗಿನಕಾಯಿ ಸ್ವಲ್ಪ, ಆಮೇಲೆ ಈರುಳ್ಳಿ ಎರಡು ಈರುಳ್ಳಿ ತಗೊಂಡಿದೆ. ಅರಿಶಿನ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲೆ, ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು, ದೊಡ್ಡ ದೊಡ್ಡ ಎರಡು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದೆ. ಪಾತ್ರೆ ಇಟ್ಟಿದೆ, ಪಾತ್ರೆ ಕಾಯ್ತೀಗ ಸ್ವಲ್ಪ ಎಣ್ಣೆ ಹಾಕೊಂಬ. ಈಗ ಈರುಳ್ಳಿ ಹಾಕೊಂಬ. ಈರುಳ್ಳಿ ನನಗೆ ಒಳ್ಳೆ ಫ್ರೈ ಆಯ್ಕ. ಈರುಳ್ಳಿ ಒಳ್ಳೆ ಫ್ರೈ ಆದ್ರೆ ಪಲ್ಯ ಒಳ್ಳೆ ಟೇಸ್ಟ್ ಆತ್ತ. ಈರುಳ್ಳಿ ಫ್ರೈ ಆಯ್ತು, ಈಗ ಟೊಮೊಟೊ ಹಾಕೊಂಬ. ಈಗ ಟೊಮೊಟೊ ಎಲ್ಲ ಫ್ರೈ ಆಯಿತು, ಹರ್ಗಿ ಸೊಪ್ಪು ಹಾಕೊಂಬ. ಬೆಲ್ಲ ಉಪ್ಪು ಒಟ್ಟಿಗೆ ಹಾಕೊಂಡು ನಾನು ಮಿಕ್ಸ್ ಮಾಡ್ಕೊತಿದ್ದೆ. ಈಗ ಮುಚ್ಚಿ ಬೇಯಿಸೋಣ, ನೀರೆಂತ ಹಾಕಲ್ಲ, ಅದು ನೀರು ಬಿಡುತ್ತೆ. ಈಗ ಬೆಂದೆಲ್ಲ ಆಯ್ತು, ತೆಂಗಿನಕಾಯಿ ಹಾಕೊಂಬ. ಸ್ವಲ್ಪ ತಗೊಂಡಿದ್ದೆ ತೆಂಗಿನಕಾಯಿ, ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ಈಗ ಈಗ ಗರಂ ಮಸಾಲೆ, ಅಚ್ಚ ಖಾರದ ಪುಡಿ ಎಲ್ಲ ಒಟ್ಟು ಹಾಕೊಂಡು ಒಂದು ಸತಿ ಮಿಕ್ಸ್ ಮಾಡ್ಕೊಂಬೇಗ. ಎಲ್ಲ ಮಿಕ್ಸ್ ಮಾಡ್ಕೊಂಡಾಯ್ತು.
ಅರ್ಗಿ ಸೊಪ್ಪಿನ ಪಲ್ಯ ರೆಡಿ ಆಯಿತಾ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಬಟನ್ ಇರುತ್ತೆ, ಆ ಬೆಲ್ ಬಟನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡಿ. ಇಷ್ಟವಾದರೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಪ್ಲೀಸ್ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. Bye bye. Thank you. Thank you for watching.